ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ಏಳು ಗಂಟೆಯಿಂದ ನಾನು ಈ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಏನೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಸಂಡೇ ಆಗಿರೋದ್ರಿಂದ ಸ್ವಲ್ಪ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಟಿ ವಿ ಹತ್ರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಧೂಳೆಲ್ಲ ಇರುತ್ತೆ ಅಂದ್ಬಿಟ್ಟು. ಟಿ ವಿ ಹತ್ರ ಮತ್ತು ಫಿಶ್ ಟ್ಯಾಂಕು ಎಲ್ಲ ಸೀಟ್ಬಿಟ್ಟು ಇವಾಗ ಬಂದೆ. ಹಾಗೆ ಮನೇನೂ ಸೀಟ್ಬಿಡೋಣ ಅಂತ. ನೋಡಿ, ವಾರ ದಿನ ಮಾತ್ರ ನಾನು ಸ್ವಲ್ಪ ಬೇಗ ಎದ್ದೇಳೋದು, ನಾಲ್ಕು ಗಂಟೆಗೆ ಎದ್ದೇಳೋದು. ಇನ್ನು ಮಿಕ್ಕಿ ಡೇಸ್ ಎಲ್ಲನೂ ಕೂಡ ಲೇಟೇ ಎದ್ದೇಳೋದು. ಇವತ್ತೊಂದು ಆರೂವರೆಗೆ ಎದ್ದಿದ್ದೀನಿ. ಎದ್ಬಿಟ್ಟು ಸ್ವಲ್ಪ ಹಂಗೆ ಬೇಗ ಬೇಗ ಕೆಲಸ ಮಾಡಿ ಮುಗಿಸ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಎಲ್ಲ ಡೈನಿಂಗಲ್ಲೆಲ್ಲ ಸೀಟಿದಾಯಿತು. ಅಮ್ಮ ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಹಂಗೆ ಮನೆಯಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಅವರೊಂದು ಕೆಲಸ ಮಾಡ್ತಾಯಿದ್ದಾರೆ, ನಮ್ಮ ಮನೇಲಿ ನಾನೊಂದು ಕೆಲಸ ಮಾಡ್ತೀನಿ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ. ಹಾಗೆ ಮನೆ ಸೀಡ್ತಾ ಇದ್ದೀನಿ ನಾನು ಇವಾಗ. ಇನ್ನು ಮನೆಗೆಲ್ಲ ನೀರೆಲ್ಲ ಹಿಡಿಬೇಕು ಮತ್ತು ಪಾತ್ರೆ ಎಲ್ಲ ವಾಶ್ ಮಾಡೋದಿದೆ. ಸೊ ಅವೆಲ್ಲ ಸ್ವಲ್ಪ ಲೇಟಾಗಿ ಮಾಡ್ಕೊತೀನಿ. ಮೊದಲು ಮನೆ ಕ್ಲೀನ್ ಮಾಡಿಬಿಡೋಣ, ಹಾಲು ಸೀಟ್ಬಿಡೋಣ ಅಂದ್ಬಿಟ್ಟು ಸೀಡ್ತಾ ಇದ್ದೀನಿ ಇವಾಗ.
ನಮ್ಮ ಮನೇಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ಅಮ್ಮ ಇಡ್ಲಿ ಮಾಡಿದ್ದಾರೆ. ಇಡ್ಲಿಗೆ ಕಡಲೆಬೀಜ ಚಟ್ನಿ ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದಾರೆ. ನಮ್ಮನೇಲಿ ಜಾಸ್ತಿ ನಾವು ಇಡ್ಲಿಗೆ ಇದು ಚಟ್ನಿ ಮಾಡ್ಕೊತೀವಿ, ಆದರೆ ನಾವು ಒಪ್ಪೋರಿಗೆಲ್ಲ ಸಾಂಬಾರು ಬೇಕು ಅಂದ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದಾರೆ. ಹಾಗೆ ನಮ್ಮ ಗಿಡದಲ್ಲಿ ನುಗ್ಗೆಕಾಯಿ ಬಿಟ್ಟಿತ್ತಲ್ವ, ಇವಾಗ ನುಗ್ಗೆಕಾಯಿಗೆ ಕಾಲ ಸೀಸನ್ ಬೇರೆ ಅಲ್ವಾ, ಅದರಿಂದ ಕಿತ್ಕೊಂಡು ಹಂಗೆ ಸಾಂಬಾರು ಮಾಡಿದ್ದಾರೆ ಅಮ್ಮ ಬೆಳಗ್ಗೆನೇ ನುಗ್ಗೆಕಾಯಿ ಸಾಂಬಾರು ಮತ್ತು ಚಟ್ನಿ ಇಡ್ಲಿಗೆ. ಸೊ ಇಡ್ಲಿ ಇಟ್ಟಿದ್ದಾರೆ ಬೇಯಕ್ಕೆ, ಇವಾಗ ಎತ್ಕೊಂಡು ಹಾಕ್ತಾಯಿದ್ದಾರೆ. ಸಂಡೇ ಆಗಿರೋದ್ರಿಂದ ಎಲ್ಲರೂ ಕೂಡ ಮನೇಲೇ ಇದ್ದರು. ಹಂಗೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟು ಅಮ್ಮ ಎಲ್ಲರಿಗೂ ಒಟ್ಟಿಗೆ ಮಾಡಿಕೊಡ್ತಾಯಿದ್ರು. ನಮ್ಮ ಮನೇಲಿ ಏನೇ ಆದರೂ ದೋಸೆ ಆಗಲಿ, ಚಪಾತಿ ಆಗಲಿ, ಇಡ್ಲಿ ಆಗಲಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ಕೊತೀವಿ. ಬಿಸಿ ಹಂಗೆ ಮಾಡ್ತಾಯಿದ್ದಂಗೆ ಹಂಗೆ ಹಾಕ್ಕೊಟ್ಬಿಡ್ತಾರೆ. ನೋಡಿ ಇವಾಗ ಇಡ್ಲಿ ಮಾಡಿಕೊಡ್ತಾಯಿದ್ದಾರೆ. ಎಲ್ಲರೂ ಕೂಡ ಮನೇಲಿ ಫ್ರೆಶ್ ಅಪ್ ಆಗಿದ್ರಲ್ಲ, ರೆಡಿ ಆಗಿದ್ದರು. ಸರಿ ಅಂದ್ಬಿಟ್ಟು ನಾನು ಇವಾಗ ಬಂದಿದ್ದೀನಿ, ನಾ ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟು. ಸೊ ನೋಡಿ ಇಡ್ಲಿ ಹಾಕಿದ್ದಾರೆ. ನಾನು ಹಾಗೆ ಪ್ಲೇಟ್ಗೆ ಹಾಕೋ ಬಂದೆ, ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟು ಇಡ್ಲಿ ಮತ್ತು ಕಡಲೆಬೀಜ ಚಟ್ನಿ ಹಾಕ್ಕೊಂಡಿದ್ದೀನಿ. ನಾನೇನು ಸಾಂಬಾರು ಹಾಕ್ಕೊಂಡಿಲ್ಲ, ನನಗೆ ಇಡ್ಲಿಗೆ ಚಟ್ನಿನೇ ಸಾಕು ಅಂದ್ಬಿಟ್ಟು ಹಾಕೋ ಬಂದೆ ತಿನ್ನೋಣ ಅಂತ. ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲರೂ ಸೊ ಕೂತಿದ್ವಿ. ನಾವು ನಮ್ಮ ದೊಡ್ಡಪ್ಪವರು ನಮ್ಮ ಆಂಟಿಯವರೆಲ್ಲ ಮಾತಾಡ್ಕೊಂಡು ಕೂತಿದ್ದು. ಹಾಗೆ ಕಡಲೆಕಾಯಿ ಬಂದರು ಅಂದ್ಬಿಟ್ಟು ಹಾಗೆ ಕಡಲೆಕಾಯಿ ತೊಗೊಂಡ್ವಿ. ಟೈಮ್ ಹನ್ನೊಂದು ಗಂಟೆ ಆಗಿತ್ತು. ಇನ್ನು ಬ್ರೇಕ್ಫಾಸ್ಟ್ ಮಾಡಿದ್ದೀವಲ್ಲ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಬೇಯಿಸೋಣ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೆ. ಕಡಲೆಕಾಯಿನ ಹಂಗೆ ತೊಳೆದಿಕ್ಬಿಡೋಣ ಅಂದ್ಬಿಟ್ಟು ಹಂಗೆ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಕಡಲೆಕಾಯಿ ಎಲ್ಲ ತೊಳಿತಾ ಇದೆ. ಅಮ್ಮ ಇನ್ನೇನು ಹಂಗೆ ಇಟ್ಬಿಡು ಬೇಕೆ ಅಂತಂದರು. ಸರಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಉಪ್ಪು ಹಾಕ್ಬಿಟ್ಟು ಈಗಷ್ಟೇ ಇಕ್ಕಿದ್ದೀನಿ. ಇವಾಗ ಆಗ್ತಾಯಿದೆ ನೋಡಿ. ಕಡಲೆಕಾಯಿ ಎಲ್ಲ ಬೇಯಿಸಿದಾದಮೇಲೆ ನೆಕ್ಸ್ಟ್ ಅಡುಗೆಗೆ ಸ್ಟಾರ್ಟ್ ಮಾಡಬೇಕು. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡ್ಕೊಂಡಿದ್ದು, ಇವಾಗ ರೈಸ್ ಮತ್ತು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡಬೇಕು. ಮೊದಲು ಕಡಲೆಕಾಯಿ ಆಗೋಗಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಕಡಲೆಕಾಯಿ ಎಲ್ಲ ಬೇಯಿಸಿದೆಲ್ಲ ಆಯಿತು, ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ನಾನು ಹಂಗೆ ತಿನ್ನೋಣ ಅಂದ್ಬಿಟ್ಟು ಹಂಗೆ ಸ್ವಲ್ಪ ಬಟ್ಲಿಗೆ ಹಾಕೊಂಡು ಇತ್ಕೊಬಂದೆ. ನಾನು ಹಂಗೆ ಅಮ್ಮನ ಜೊತೆ ಮಾತಾಡಿಕೊಂಡು ಹಂಗೆ ಕಡಲೆಕಾಯಿ ತಿನ್ಕೊಂಡು ಕೂತಿದ್ದೆ. ಇನ್ನೇನೆಲ್ಲ ಕೆಲಸ ಮುಗ್ದಿತ್ತು, ಬೆಳಗ್ಗೆ ಎಷ್ಟೊತ್ತಿಗೆ ಎಲ್ಲ ಮುಗ್ದೋಗಿತ್ತು ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೆ, ಹಂಗೆ ತಿಂತಾಯಿದ್ದೆ. ನಮ್ಮ ದೊಡ್ಡಪ್ಪರು ಹಂಗೆ ಬರಬೇಕಾದ್ರೆ ಪನ್ನೀರ್ ಹಣ್ಣು ಕಿತ್ಕೊಬಂದಿದ್ರು ಅಂದ್ಬಿಟ್ಟು ಹಂಗೆ ನನಗೂ ಕೊಟ್ಟರು. ನಾನು ಹಂಗೆ ಇನ್ನೂ ತಿಂದಿರಲಿಲ್ಲ, ಹಂಗೆ ಪ್ಲೇಟ್ಗೆ ಹಾಕಿ ಮಡ್ಕೊಂಡಿದ್ದೆ. ನಾವು ಆವಾಗ ಜಾಸ್ತಿ ಹೊಲ್ದ ಹತ್ರ ಹೋದಾಗೆಲ್ಲನೂ ಇವನ್ನ ಕಿತ್ಕೊಂಡು ತಿಂತಾಯಿದ್ವಿ. ತುಂಬಾ ಚೆನ್ನಾಗಿರ್ತೀವಿ ತಿನ್ನೋಕ್ಕೆ.
ಹಾಗೆ ಮಧ್ಯಾಹ್ನದ ಊಟಕ್ಕೆ ಅಂದ್ಬಿಟ್ಟು ಅನ್ನ ಮಾಡ್ತಾಯಿದ್ದೀನಿ. ಅನ್ನ ಆಗಿದೆ ಇವಾಗ. ನೆಕ್ಸ್ಟು ಸಾಂಬಾರು ಮಾಡಬೇಕು. ಸಾಂಬಾರ್ಗೆ ಹಂಗೆ ಇಟ್ಟಿದೆ, ಇವಾಗ ಸಾಂಬಾರು ಕೂಡ ಆಗಿದೆ. ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಅನ್ನಕ್ಕೆ ಅಂದ್ಬಿಟ್ಟು ಸ್ವಲ್ಪ ಸಾಂಬಾರು ಮಾಡ್ಕೊಂಡಿದ್ದೀವಿ ಇವಾಗ. ಇನ್ನು ಸಂಜೆ ಬೇರೆ ಬೇರೆ ಅಡುಗೆ ಮಾಡಬೇಕಿತ್ತು ಅಂದ್ಬಿಟ್ಟು ಇವಾಗ ಇಷ್ಟು ಮಾಡ್ಕೊಂಡಿದ್ದೀನಿ. ನಮ್ಮಪ್ಪ ಹಂಗೆ ಕರ್ಬೂಜದ ಹಣ್ಣು ತಂದಿದ್ದರು. ಸರಿ, ಇವಾಗೆಲ್ಲ ಸಿಕ್ಕಾಪಟ್ಟೆ ಬಿಸಿಲು ಅಂದ್ಬಿಟ್ಟು ಹಣ್ಣು ತಂದು ಕೊಟ್ಟಿದ್ದರು. ಅಮ್ಮ ಹಂಗೆ ಹಣ್ಣು ಕುಯ್ದು ಕೊಡ್ತಾಯಿದ್ರು. ಇಲ್ಲಿ ಪೀಸ್ ಮಾಡ್ತಾಯಿದ್ದಾರೆ. ನಾನು ಹಾಗೆ ಸ್ವಲ್ಪ ಮೇಲ್ಗಡೆ ಬಂದೆ. ಬೆಳಗ್ಗೆ ನಮ್ಮಮ್ಮ ಬಟ್ಟೆ ಎಲ್ಲ ಒಗ್ದಾಕಿದ್ರು. ಇಷ್ಟೊತ್ತಲ್ಲಿ ನಾವು ಯಾವಾಗಲೂ ಕೂಡ ಮಧ್ಯಾಹ್ನ ಹೊತ್ತು ಒಗ್ದಾಕ್ತಾಯಿದ್ದೀವಿ ಬಟ್ಟೆನ. ಇವಾಗ ಏನು ಜಾಸ್ತಿ ಬಿಸಿಲಲ್ವ ಸರಿ ಅಂದ್ಬಿಟ್ಟು ಓಡಾಡೋಕ್ಕೆ ಆಗಲ್ಲ ಮೇಲ್ಗಡೆ, ಅಷ್ಟು ಬಿಸಿಲಿರುತ್ತೆ. ಈಗ ನೋಡಿ ಸ್ವಲ್ಪ ಕಾಲೆಲ್ಲ ಸುಡ್ತಾ ಇದೆ, ಅಷ್ಟು ಬಿಸಿಲಿದೆ. ಅಂದ್ಬಿಟ್ಟು ಬೆಳಗ್ಗೆನೇ ಅಂದ್ಬಿಟ್ಟು ಒಗ್ದಾಕ್ಬಿಟ್ಟಿದ್ರು ಬಟ್ಟೆ ಎಲ್ಲನೂ. ಸರಿ ಅಂದ್ಬಿಟ್ಟು ಇಷ್ಟೊತ್ತಿಗೆಲ್ಲ ಒಣಗಿರುತ್ತಲ್ವ ಅಂದ್ಬಿಟ್ಟು ಮೂರು ಗಂಟೆ ಆಗಿತ್ತು ಟೈಮ್ ನನ್ನ ಮೇಲೆ ಬಂದಾಗ. ಚೆನ್ನಾಗಿ ಒಣಗಿರುತ್ತೆ ಅಂದ್ಬಿಟ್ಟು ಎತ್ಕೊಂಡು ಹೋಗೋಣ ಅಂತ ಬಂದೆ ಬಟ್ಟೆನ. ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಅಮ್ಮ ಒಗ್ದಾಕಿದ್ದು. ಈಗ ನೋಡಿ ಎಷ್ಟು ಒಣಕೊಬಿಟ್ಟಿದೆ ಬಟ್ಟೆ, ಅಷ್ಟು ಬಿಸಿಲಿದೆ. ಬಟ್ಟೆ ಎಲ್ಲ ಸ್ವಲ್ಪನೇ ಇದ್ದಿದ್ದು, ಡೈಲಿ ಹೋಗಿದ್ದರಿಂದ ಏನು ಅಷ್ಟು ಬಟ್ಟೆ ಇರಲಿಲ್ಲ, ಇವತ್ತು ಸ್ವಲ್ಪನೇ ಇದ್ದಿದ್ದು. ಇಲ್ಲಿ ನಮ್ಮ ಅಣ್ಣನ ರೂಮಲ್ಲಿ ಸ್ವಲ್ಪ ಅವರವೇ ಇದ್ದಿದ್ದು ಬಟ್ಟೆ, ಇಲ್ಲಿ ಕೆ ರೂಮಲ್ಲಿ ಇಟ್ಬಿಟ್ಟು ಇನ್ನು ಮಿಕ್ತವನ್ನ ಕೆಳಗಡೆ ಎತ್ಕೊಂಡು ಬಂದೆ. ಬಟ್ಟೆ ಎಲ್ಲ ಎತ್ಕೊಂಡಿದ್ದಾಯಿತು. ಈಗ ಕೆಳಗಡೆ ಹೋಗ್ತಾಯಿದ್ದೀನಿ, ಏನು ಬಿಸಿಲಲ್ಲಿ ಇರೋಕ್ಕಾಗಲ್ಲ. ಬಟ್ಟೆ ಎಲ್ಲ ತಂದುಬಿಟ್ಟು ಹಂಗೆ ಮಡಚಿ ಎತ್ತಿಕ್ದೆ. ಹಾಗೆ ಇನ್ನು ನಾಳೆ ಸೋಮವಾರ ಇತ್ತು, ವಾರ ಇರೋದ್ರಿಂದ ಹೂವು ಕಿತ್ಕೊಬಿಡೋಣ ಅಂದ್ಬಿಟ್ಟು ಹಾಗೆ ಕಿತ್ಕೊಳ್ಳೋಣ ಅಂತ ಮನೆ ಹಿಂದೆ ಬಂದೆ. ನೋಡಿ ಕಿತ್ಕೊತಾ ಇದ್ದೀನಿ ಚೆಂಡು ಹೂವು ಎಲ್ಲನೂ. ಇನ್ನು ಪೂಜೆಗೆಲ್ಲ ಹೂವು ಬೇಕು ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ದಾಸವಾಳ ಹೂವನ್ನು ಕೂಡ ಹಂಗೆ ಅರಳಿತ್ತು, ಹಂಗೆ ಕಿತ್ಕೊಂಡೆ.
ಇನ್ನೊಂದೆಲ್ಲ ಐತಮ್ಮ
ಅಲ್ಲಿ ಮಧ್ಯದಲ್ಲಿ. ಅಲ್ಲಿ ಇಲ್ಲಿ ನೀನು ಕೈ ಇಕ್ಕಿರತ್ತವ ಆ ಕಡೆಗೆ. ಏ, ಅಲ್ಲಿ ಇಲ್ವಾ?
ಒಂದೇ ಒಂದು ರೋಸ್ ಹೂವು ಬಿಟ್ಟಿತ್ತು, ಅದು ಇನ್ನೊಂದು ಸ್ವಲ್ಪ ಅರಳಬೇಕಿತ್ತು ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಹಾಗೇನೆ ಕನಕಾಂಬ್ರ ಹೂವು ಬಿಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಮನೆಯಿಂದ ನಮ್ಮ ಮನೇಲಿ ಬಿಡಿಸಿರಲಿಲ್ಲ, ಹಾಗೆ ಬಿಟ್ಟಿದ್ರು. ಸರಿ ಅಂದ್ಬಿಟ್ಟು ನಾನು ಹಂಗೆ ನಾಳೆ ಪೂಜೆಗೆ ಬೇಕಿತ್ತಲ್ಲ ಹೂವು ಅಂದ್ಬಿಟ್ಟು ಹಾಗೆ ಬಿಡಿಸ್ಕೊತಾ ಇದ್ದೆ. ಅಮ್ಮ ಆ ಕಡೆ ಸೈಡ್ ಬಿಡಿಸ್ತಾಯಿದ್ರು, ನಾನು ಈ ಕಡೆ ಸೈಡ್ ಬಿಡಿಸ್ಕೊತಾ ಇದ್ದೆ. ನೋಡಿ ಇಷ್ಟು ಫುಲ್ಲು ಬಿಡಿಸ್ಕೊಂಡು ಹೋಗ್ಬೇಕು ಇವಾಗ. ಬಿಡಿಸ್ಕೊತಾ ಇದ್ದೀರಿ ಇವಾಗ. ನಾನು ಅಲ್ಲಿ ಕಿತ್ಕೊಬರ್ತೀನಿ, ತಗೋ ಎತ್ಕೊಂಡೋಗು. ಟೈಮು ಐದೂವರೆ ಆಗಿತ್ತು. ಹಂಗೆ ಕಾಫಿ ಮಾಡಿಕೊಡು ಅಂತಂದರು. ಸರಿ ಅಂದ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಮತ್ತು ಹಾಲು ಕಾಯಿಸ್ತಾ ಇದ್ದೀನಿ ಈಗ. ಅಮ್ಮನೂ ಮತ್ತು ಅಣ್ಣ ಇಬ್ಬರು ಟಿ ವಿ ನೋಡ್ತಾಯಿದ್ರು. ಹಂಗೆ ಅವ್ರಿಗೆ ಕಾಫಿ ಮಾಡ್ಕೊಂಡು ತಂದುಕೊಟ್ಟೆ. ಹೂವು ಬಿಡಿಸ್ಕೊಬಂದಿದ್ವಲ್ಲ ಕನಕಾಂಬ್ರ, ಅಮ್ಮ ಅದನ್ನ ಕಟ್ಕೊಂಡು ರೆಡಿ ಮಾಡ್ಕೊತಾಯಿದ್ರು ನಾಳೆ ಪೂಜೆಗೆಲ್ಲ. ನಾನು ಇನ್ನೂ ತುಳಸಿ ಎಲ್ಲ ಕಿತ್ಕೊಬರ್ಬೇಕಿತ್ತು ಅಂದ್ಬಿಟ್ಟು ಮೊದಲು ಹೂವು ಕಟ್ಕೊತಾಯಿದ್ರು. ಪೂಜೆಗೆ ಅಂತಲೇ ಕನಕಾಂಬ್ರ ಮತ್ತು ದಾಸವಾಳ ಹೂವು, ಮಲ್ಲಿಗೆ ಹೂವು, ಚೆಂಡು ಹೂವು ಎಲ್ಲ ಥರನೂ ಹಾಕ್ಕೊಂಡಿದ್ವಿ. ಎಲ್ಲ ಕೂಡ ಒಂದೊಂದು ಸ್ವಲ್ಪ ಸಿಗುತ್ತೆ ಹೂವು. ಕನಕಾಂಬರ ನೋಡಿ ಇಷ್ಟು ಸಿಕ್ಕಿದೆ. ಅವ್ರಿಗೆ ಕಾಫಿ ಕೊಟ್ಬಿಟ್ಟು ಹಂಗೆ ನಾನು ಹಾಲು ಎತ್ಕೊಬಂದೆ. ಪಾತ್ರೆ ಎಲ್ಲ ಸಿಂಕೆಲೆಲ್ಲ ಹಂಗೆ ಇದ್ದು ಅಂದ್ಬಿಟ್ಟು ಹಂಗೆ ಪಾತ್ರೆ ವಾಶ್ ಮಾಡೋಣ ಅಂತ ಬಂದೆ. ಮಧ್ಯಾಹ್ನ ಅಡುಗೆ ಮಾಡಿದ್ದು ಮತ್ತು ಕಾಫಿ ಕುಡ್ದಿದ್ದವೆಲ್ಲ ಹಂಗೆ ಇದ್ದು, ಸರಿ ಅಂದ್ಬಿಟ್ಟು ತೊಳೆದಾಕ್ಬಿಡೋಣ ಅಂತ ಬಂದೆ. ಪಾತ್ರೆಯನ್ನು ನಾವು ಸಿಂಕಲ್ಲಿ ಜಾಸ್ತಿ ಇಟ್ಕೊಳ್ಳಲ್ಲ, ಅಲ್ಲಲ್ಲೇ ತೊಳೆದಾಕ್ಬಿಡ್ತೀವಿ. ಈ ಮಧ್ಯಾಹ್ನ ಅಡುಗೆ ಮಾಡಿದ್ದವು ಎಲ್ಲ ಸಂಜೆಗೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಹಂಗೆ ಇಟ್ಕೊಂಡಿದ್ದೆ ಸಿಂಕಲ್ಲಿ. ಇವಾಗ ತೊಳೆದಾಕ್ತಾಯಿದ್ದೀನಿ. ಪ್ಲೇಟ್ಸ್ ಮತ್ತು ತಟ್ಟೆಗಳೇನಾನ ಲೋಟ ಇದ್ದರೆ ಅಲ್ಲಲ್ಲೇ ತೊಳೆದಾಕ್ಬಿಡ್ತೀವಿ, ಅಷ್ಟೊಂದು ಇಟ್ಕೊಳ್ಳಲ್ಲ ಇಲ್ಲಿ. ಇನ್ನು ಸಂಜೆ ಅಡುಗೆಗೆ ಅಮ್ಮ ರೆಡಿ ಮಾಡ್ಕೊತಾಯಿದ್ರು. ಚಿಕನ್ ಮಾಡೋಣ ಅಂತ ಇತ್ತಿದ್ರು, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ ಅವರು.
ಪಾತ್ರೆ ಎಲ್ಲ ಹಂಗೆ ವಾಶ್ ಮಾಡಿಬಿಟ್ಟು ಹಂಗೆ ಸೀಟ್ಬಿಟ್ಟು ಅವನ್ನೆಲ್ಲ ಎತ್ತಿಕ್ಬಿಟ್ಟು ಮೇಲ್ಗಡೆ ಬಂದೆ. ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ಬಿಡೋಣ, ಈಗ ಬಿಸಿಲು ಟೈಮ್ ಅಲ್ವಾ, ಸ್ವಲ್ಪ ಗಿಡಗಳೆಲ್ಲ ಒಣಗೋಗ್ಬಿಡುತ್ತೆ ಅಂದ್ಬಿಟ್ಟು ನಮ್ಮನೇಲಿ ನಾವು ಒಂದಿನ ಬಿಟ್ಟು ಒಂದಿನ ಹಾಕ್ತೀವಿ ನೀರನ್ನ. ಯಾಕಂದರೆ ಮೇಲ್ಗಡೆ ಪೂಜೆಗೆ ತುಳಸಿನೇ ಜಾಸ್ತಿ ನಾವು ಹಾಕ್ಕೊಂಡಿರೋದು ಮೇಲ್ಗಡೆ ಎಲ್ಲನೂ, ಅದಕ್ಕೆ ನೀರು ಹಾಕೋಣ ಅಂತ ಬಂದೆ ಮೇಲ್ಗಡೆ. ಒಂದು ನಾಲ್ಕು ಪಾಟಲ್ಲಿ ತುಳಸಿ ಹಾಕ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದ ಪಾಟ್ಗಳಲ್ಲೆಲ್ಲ ಏನೋ ಅಮ್ಮ ಗಿಡಗಳು ಹಾಕ್ಕೊಂಡಿದ್ದಾರೆ. ಸೊ ಈಗೆಲ್ಲ ಪಾಟ್ಗಳಿಗೂ ನೀರು ಹಾಕ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ಮೇಲ್ಗಡೆನೇ ನಲ್ಲಿ ಇರೋದ್ರಿಂದ ಹಂಗೆ ಅಲ್ಲೇ ಪೈಪ್ ಹಾಕ್ಬಿಟ್ಟು ಹಂಗೆ ಇಲ್ಲಿ ನೀರು ಹಾಕ್ಕೊತೀನಿ. ಇಲ್ಲಿ ನಾವು ಬಟ್ಟೆ ಒಗೆಯೋಕ್ಕೆ ಹಾಕ್ಕೊಂಡಿದ್ದೀವಿ ನಲ್ಲಿನ. ಮಧ್ಯಾಹ್ನ ಹೊತ್ತು ಈ ಥರ ಇಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಬಿಸಿಲು ಕಾಲೆಲ್ಲ ಸುಡ್ತಾ ಇರುತ್ತೆ ನೋಡಿ. ಇಷ್ಟೊತ್ತಲ್ಲಿ ಎಷ್ಟು ತಂಪಾಗಿರುತ್ತೆ ಅಂದರೆ ಗಾಳಿನೂ ಕೂಡ ಇಷ್ಟೊತ್ತಲ್ಲಿ ಚೆನ್ನಾಗಿ ಬರ್ತಾ ಇರುತ್ತೆ. ನಮ್ಮ ಮನೆಯವರು ಎಲ್ಲರೂ ಕೂಡ ಇಷ್ಟೊತ್ತಲ್ಲಿ ಸಂಜೆ ಟೈಮಲ್ಲಿ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಹೋಗ್ತೀವಿ ಆಮೇಲೆ. ಈಗ ನೀರೆಲ್ಲ ಹಾಕಿದ್ದಾಯಿತು.
ಸಂಜೆ ಅಡುಗೆಗೆ ಅಮ್ಮ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಚಿಕನ್ ಫ್ರೈ ಮಾಡೋಣ ಅಂದ್ಬಿಟ್ಟು ಅಮ್ಮ ನಮ್ಮ ಅಣ್ಣವರು ಚಿಕನ್ ತರೋಕ್ಕೆ ಅಂತ ಹೋಗಿದ್ದಾರೆ. ಸೊ ಅವ್ರು ಬರೋಷ್ಟರಲ್ಲೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ನೋಡಿ, ನಮ್ಮನೇಲಿ ಈ ರೀತಿ ನಾವು ಚಿಕನ್ ಫ್ರೈ ಮಾಡ್ತೀವಿ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ಇಷ್ಟು ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ. ಈರುಳ್ಳಿ, ಚಕ್ಕೆ ಲವಂಗ, ಏಲಕ್ಕಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಮೂರು ಟೊಮೊಟೊ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಮೆಣಸು. ನೋಡಿ, ಇಷ್ಟು ನಾನು ಚಿಕನ್ ಫ್ರೈ ಮಾಡೋದಕ್ಕೆ ತೊಗೊಂಡಿರೋ ಸಾಮಗ್ರಿಗಳು. ಇಷ್ಟು ಸಾಮಗ್ರಿಗಳನ್ನ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಈಗ ಶುಂಠಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡು ಕಟ್ ಮಾಡ್ಕೊತಾ ಇದ್ದಾರೆ. ಚಿಕನ್ ಮಸಾಲ ಫ್ರೈ ಪ್ಯಾಕೆಟ್ನ ಎರಡು ತೊಗೊಬಂದಿದ್ದಾರೆ ನಮ್ಮ ಮನೆಗೆ. ಎರಡು ಹಾಕಿದರೆ ಚೆನ್ನಾಗಿರೋ ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು ಎರಡು ತಂದಿದ್ದಾರೆ. ಈಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀವಿ. ನಾನು ತೋರಿಸಿದಷ್ಟೇ ಸಾಮಗ್ರಿಗಳನ್ನ ಇದಕ್ಕೆ ಹಾಕ್ಕೊಂಡಿರೋದು, ಬೇರೆ ಏನೂ ಹಾಕಿಲ್ಲ ಇದಕ್ಕೆ. ಅಮ್ಮ ಚಿಕನ್ನ ವಾಶ್ ಮಾಡ್ತಾಯಿದ್ರು. ಮೊದಲು ಎಣ್ಣೆ ಹಾಕ್ತಾಯಿದ್ದಾರೆ, ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದಾರೆ. ಈಗ ಎಣ್ಣೆ ಜೊತೆಗೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ತಿದ್ದಾರೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕದು. ಈರುಳ್ಳಿ ಎಲ್ಲ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮೊಟೊ ಹಾಕಿದ್ದಾರೆ. ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡಬೇಕು. ನಮ್ಮನೇಲಿ ಯಾವಾಗಲೂ ಕೂಡ ನಾವು ಚಿಕನ್ ಏನಿದ್ರು ಆಚೆ ಮಾಡ್ಕೊತೀವಿ. ಹಬ್ಬ ದೇವ್ರುಗಳಲ್ಲಿ ಒಲೇಲಿ ಮಾಡ್ತೀವಿ. ಲಾಕ್ಸಲ್ಲಿ ನೋಡಿರ್ಬೋದು ನೀವು. ಇವಾಗ ಆಚೆ ಮಾಡ್ತಾಯಿದ್ದೀವಿ, ಅಡುಗೆ ಮನೇಲಿ ಮಾಡೋಂಗಿಲ್ಲ. ಅಜ್ಜಿಯವರಿದ್ದಾಗ ಮಾಡ್ತಿರ್ಲಿಲ್ಲ, ನಾವು ಕೂಡ ಇವಾಗ ಮಾಡಲ್ಲ, ಆಚೆ ಮಾಡ್ಕೊತೀವಿ. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಚಿಕನ್ ಹಾಕ್ತಾಯಿದ್ದಾರೆ. ಈಗ ಉಪ್ಪು ಹಾಕ್ತಾಯಿದ್ದಾರೆ.
ಚಿಕನ್ನ ಚೆನ್ನಾಗಿ ತಿರುಗಿಸ್ತಾ ಇದ್ದಾರೆ. ನಮ್ಮೂರಲ್ಲಿ ಸ್ವಲ್ಪ ಕರೆಂಟ್ ಇರಲಿಲ್ಲ, ಕರೆಂಟ್ ಹೋಗಿ ಹೋಗಿ ಬರ್ತಾಯಿತ್ತು, ಅದರಿಂದ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ವಿಡಿಯೋ. ಸ್ವಲ್ಪ ಹೊತ್ತು ಚಿಕನ್ನ ಬೇಯೋದಕ್ಕೆ ಇಟ್ಟಿದ್ದಾರೆ. ನಮ್ಮ ಮನೇಲಿ ನಾವು ಈ ರೀತಿ ಚಿಕನ್ ಫ್ರೈ ಮಾಡ್ತೀವಿ. ನೋಡಿ, ಇವಾಗ ಆಗ್ತಿದೆ ಚಿಕನ್ನು. ಅಮ್ಮ ಚೆನ್ನಾಗಿ ತಿರುಗಿಸ್ತಾ ಇದ್ದಾರೆ. ನಮ್ಮನೇಲಿ ಯಾವಾಗಲೂ ನಾವು ಮುದ್ದೆಗೆ ಜಾಸ್ತಿ ಮಾಡ್ಕೊಳ್ಳೋದು, ಅದರಿಂದ ಸ್ವಲ್ಪ ಫ್ರೈ ಥರ ಮಾಡ್ಕೊತೀವಿ, ಅದೇ ಗಟ್ಟಿಯಾಗಿರುತ್ತೆ. ಈಗ ರುಬ್ಬಿರೋ ಮಸಾಲೆ ಎಲ್ಲ ಹಾಕ್ತಾಯಿದ್ದಾರೆ. ಚಿಕನ್ ಮಸಾಲ ಪುಡಿ ಹಾಕ್ತಾಯಿದ್ದಾರೆ ಇವಾಗ. ನೋಡಿ, ನಾವು ತಂದಿದ್ದು ಎರಡು ಕೂಡ ಹಾಕ್ತಾಯಿದ್ದೀವಿ. ಧನಿಯಾ ಪುಡಿ ಹಾಕ್ತಾಯಿದ್ದೀವಿ, ಎರಡು ಸ್ಪೂನ್ ಹಾಕ್ತಾಯಿದ್ದೀವಿ ಧನಿಯಾ ಪುಡಿ. ಇವಾಗ ಗರಂ ಮಸಾಲ ಹಾಕ್ತಾಯಿದ್ದೀವಿ. ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಮಿಕ್ಸ್ ಮಾಡ್ತಾಯಿದ್ದಾರೆ. ಈ ರೀತಿ ಇಷ್ಟ ಆದರೆ ನೀವು ಕೂಡ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ. ಚಿಕನ್ ಫ್ರೈ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ನಾವು ನಿಂಬೆಹಣ್ಣು ಹಾಕ್ತೀವಿ. ಸೊ ಇವಾಗ ನಿಂಬೆಹಣ್ಣು ಹಾಕ್ತಾಯಿದ್ದಾರೆ. ಈಗ ನಿಂಬೆಹಣ್ಣು ರಸ ಹಾಕ್ತಾಯಿದ್ದಾರೆ. ಈ ರೀತಿ ನಿಂಬೆಹಣ್ಣು ರಸ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಚಿಕನ್ ಫ್ರೈ. ನಮ್ಮನೇಲಿ ಯಾವಾಗ ಮಾಡಿದ್ರು ಕೂಡ ನಾವು ನಿಂಬೆಹಣ್ಣು ರಸ ಹಾಕ್ತೀವಿ. ಚಿಕನ್ ಫ್ರೈ ರೆಡಿ ಆಯಿತು. ಈಗ ಅಮ್ಮ ಮೊಟ್ಟೆ ಇಕ್ಕಿದ್ದಾರೆ ಬೇಯಿಸೋಕ್ಕೆ. ನಾನು ಹಂಗೆ ಮುದ್ದೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಚಿಕನ್ ಫ್ರೈನೂ ಆಯಿತು, ಸರಿ ಅಂದ್ಬಿಟ್ಟು ಮುದ್ದೆಗೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಚಿಕನ್ ಫ್ರೈಗೆ ಆಗಲಿ ಮಟನ್ ಸಾಂಬಾರಿಗೆ ಆಗಲಿ ಅನ್ನ ಯಾರೂ ತಿನ್ನಲ್ಲ, ನಾವು ಯಾವಾಗಲೂ ಕೂಡ ಮುದ್ದೆ ಮಾಡ್ಕೊತೀವಿ. ನೋಡಿ, ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ ನಾನು.
ಎಲ್ಲರೂ ಕೂಡ ಹಂಗೆ ನಮ್ಮ ಮನೇಲಿ ಊಟ ಕುತ್ಕೊಂಡ್ವಿ. ಸಂಡೇ ಸ್ಪೆಷಲ್ ನೋಡಿ ನಮ್ಮ ಮನೇಲಿ ಹೇಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಇನ್ನು ಮುಂದೆ ಲಾಗ್ಸ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ. Thank you.